ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಮೂವತ್ತೈದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಚೆನ್ನಾಗಿ ಮಾಡದ ಸ್ವಧರ್ಮ ಚೆನ್ನಾಗಿ ಮಾಡಿದ ಪರಧರ್ಮಕ್ಕಿಂತಲೂ ಮೇಲು. ಸ್ವಧರ್ಮದಲ್ಲಿ ಮರಣಲೇಸು, ಆದರೆ ಪರಧರ್ಮ ಭಯದಿಂದ ಕೂಡಿದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹೀಗೆ ಸ್ವಧರ್ಮ ಪರಧರ್ಮ ಎಂದು ಕೇಳಿದ ಕೂಡಲೇ ಭಗವಂತನಿಗೆ ಹಾಗಿದ್ಮೇಲೆ ಈ ಮುನ್ನವೇ ಈ ಧರ್ಮ ಯುದ್ಧಗಳ ಬಗ್ಗೆ ಅರಿವಿತ್ತಾ ಅನ್ನುವಂಥ ಒಂದು ಯೋಚನೆ ನಮಗೆ ಬರಬಹುದು. ಖಂಡಿತವಾಗಿಯೂ ಇಲ್ಲ. ಪ್ರಪಂಚದಲ್ಲಿ ಇರುವುದೊಂದೇ ಧರ್ಮ, ಅದು ಸನಾತನ ಧರ್ಮ. ಮಿಕ್ಕಿರುವಂಥದ್ದೆಲ್ಲ ಕೇವಲ ಮತಗಳು. ಆ ಒಂದು ದೃಷ್ಟಿಕೋನದಲ್ಲಿ ಕೃಷ್ಣ ಇಲ್ಲಿ ತಿಳಿಸ್ತಿರುವಂಥದ್ದು. ಆಗಿದ್ಮೇಲೆ ಸ್ವಧರ್ಮ ಪರಧರ್ಮ ಅಂತಂದ್ರೆ ಏನು ಅಂಥೇಳಿ ನಿಮ್ಮ ಪ್ರಶ್ನೆ ಆದರೆ ಕೃಷ್ಣ ಅದಕ್ಕೆ ಒಂದು ಸಮಂಜಸವಾದಂಥ ಉತ್ತರ ಕೊಡ್ತಾ ಇದ್ದಾನೆ. ಅದನ್ನು ತುಂಬ ಚೆನ್ನಾಗಿ ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆ ಎಂಬ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಣೆಯನ್ನ ಕೊಡ್ತಾರೆ. ಇಲ್ಲಿ ಮೊದಲು ಯಾವುದು ಸ್ವಧರ್ಮ ಎಂಬುದನ್ನು ನಾವು ಕಂಡುಹಿಡಿಬೇಕಾಗಿದೆ. ಏನು ಅಂತಂದ್ರೆ, ಪ್ರತಿಯೊಬ್ಬರೂ ಕೂಡ ಒಂದೊಂದು ಸ್ವಭಾವದಿಂದ ಹುಟ್ಟುತ್ತಾರೆ. ಜೀವನದಲ್ಲಿ ಅದಕ್ಕೆ ತಕ್ಕ ತರಬೇತಿಯನ್ನ ತೆಗೆದುಕೊಂಡು ಆಯಾ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಯಾವುದರ ಮೇಲೆ ಅವರಿಗೆ ಅಭಿರುಚಿ ಇರುವುದೋ, ಯಾವುದಕ್ಕಾಗಿ ಇವನು ತರಬೇತಿಯನ್ನು ತೆಗೆದುಕೊಂಡಿರುವನೋ ಮತ್ತು ಇದುವರೆಗೆ ಯಾವ ಕೆಲಸವನ್ನು ಮಾಡುತ್ತಿರುವನೋ ಅದೆಲ್ಲ ಸೇರಿಕೊಂಡು ಒಂದು ಧರ್ಮ ಅಂತ ಆಗತ್ತೆ.
ಈಗ ಅರ್ಜುನ ಏನಿದ್ದಾನೆ, ಅರ್ಜುನ ಕ್ಷತ್ರಿಯ ಕುಲದಲ್ಲಿ ಹುಟ್ಟುತ್ತಾನೆ. ಕ್ಷತ್ರಿಯನ ತರಬೇತಿಯನ್ನೇ ತೆಗೆದುಕೊಳ್ತಾನೆ. ಇದುವರೆಗೂ ಕೂಡ ಅವನು ಕ್ಷತ್ರಿಯನ ಪಾತ್ರವನ್ನೇ ನಿರ್ವಹಿಸ್ತಾನೆ. ಹಾಗಾಗಿ ಅರ್ಜುನನ ಧರ್ಮ ಯಾವುದು ಅಂತಂದ್ರೆ ಅವನದು ಕ್ಷತ್ರಿಯ ಧರ್ಮ. ಕೆಲವು ವೇಳೆ ಹೊಸ ಹೊಸದರಲ್ಲಿ ತನ್ನ ಪಾಲಿಗೆ ಬಂದ ಧರ್ಮವನ್ನ, ಅಂದರೆ ಕರ್ತವ್ಯದ ಹೊರೆ ಹೊಣೆಗಳನ್ನ ಚೆನ್ನಾಗಿ ನಿರ್ವಹಿಸುವುದಕ್ಕೆ ಆಗದೇ ಇರಬಹುದು. ಆದರೆ ಅದರಲ್ಲಿಯೇ ಮುಂದುವರಿದರೆ ಕ್ರಮೇಣ ಅವನು ಆ ಕೆಲಸದಲ್ಲಿ ಕುಶಲಿ ಆಗ್ತಾನೆ. ಒಂದು ಕೆಲಸದಲ್ಲಿ ಅವನು ಮುಂಚೆ ಅಷ್ಟು ಚೆನ್ನಾಗಿ ಮಾಡ್ತಾ ಇರಲಿಲ್ವೇನೋ, ಆದರೆ ಕ್ರಮೇಣ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಈ ವ್ಯಕ್ತಿಗೆ ಮತ್ತು ಸಮಾಜಕ್ಕೆ ಒಂದು ಉಪಕಾರಿಯುತವಾದಂಥ ಕೆಲಸ ಮಾಡ್ತಾನೆ. ಅದಕ್ಕೊಂದು ಉದಾಹರಣೆ ಅಂತಂದ್ರೆ, ಒಬ್ಬ ಶಾಲೆ ಉಪಾಧ್ಯಾಯ ತನ್ನ ಕಾರ್ಯಪ್ರವೃತ್ತನಾಗಿ ಆ ಉಪಾಧ್ಯಾಯನ ಸ್ಥಾನದಲ್ಲಿ, ಶಿಕ್ಷಕನ ಸ್ಥಾನದಲ್ಲಿ ನನ್ನ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ಬೇಕು ಅಂತ ಹೇಳಿ ಅದನ್ನೇ ಕಲಿತು ತರಬೇತಿಯನ್ನ ಕೂಡ ಪಡೆದು ಉಪಾಧ್ಯಾಯ ವೃತ್ತಿಯನ್ನ ಪ್ರಾರಂಭಿಸ್ತಾನೆ ಅನ್ಕೊಳ್ಳಿ. ಸೇರಿದ ಹೊಸದ್ರಲ್ಲಿ ಮಕ್ಕಳಿಗೆ ಪಾಠ ಮಾಡುವಾಗ ಅವನಿಗೆ ತುಂಬ ಭಯವಾಗಬಹುದು, ಒಂದು ಆತಂಕ ಮನಸ್ಸಿನೊಳಗಡೆ ಕಾಡಬಹುದು. ಆದರ್ಶ ಶಿಕ್ಷಕ ಆಗ್ಲಿಕ್ಕೆ ಕ್ಲಾಸ್ನಲ್ಲಿ ಒಂದೇ ದಿನದ ತರಗತಿಯಲ್ಲಿ ಸಾಧ್ಯ ಆಗದೆ ಇರ್ಬೋದು. ಆದರೆ ಕ್ರಮೇಣ ಆ ವೃತ್ತಿಯಲ್ಲಿಯೇ ಮುಂದುವರೆದರೆ ಅವನೊಬ್ಬ ಮುಂದೆ ಒಂದು ಮಾದರಿಯ ಉಪಾಧ್ಯಾಯನಾಗಿ ಶ್ರದ್ಧಾಭಕ್ತಿಯ ಪಾಠವನ್ನ ನಡೆಸಿ ಮಕ್ಕಳಿಂದ ಒಳ್ಳೆ ಹೆಸರನ್ನ ಕೂಡ ಪಡೀತಾನೆ. ಇದರಿಂದ ಸಮಾಜಕ್ಕೆ ಒಬ್ಬ ಉತ್ತಮ ಉಪಾಧ್ಯಾಯ ಸಿಕ್ಕಿದ ಹಾಗಾಯಿತು. ಈ ಉಪಾಧ್ಯಾಯನ ಕಾರ್ಯ ಮುಂಚೆ ಒಂದು ಕುಶಲಿಯ ಕೆಲಸ ಆಗದೆ ಹೋದ್ರೂ ಕ್ರಮೇಣ ಅದನ್ನು ಕಲಿತು ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಹೊಂದಿಸ್ಕೊಂಡು ಉಪಾಧ್ಯಾಯನ ಧರ್ಮವನ್ನ ಪಾಲಿಸ್ತಾನೆ. ಅದೇ ಉಪಾಧ್ಯಾಯ ಆಗಿರುವಂಥವನು ಯಾವುದೋ ಕಾರಣದಿಂದ ಚೆನ್ನಾಗಿ ಪಾಠ ಮಾಡೋದಕ್ಕೆ ಬರಲಿಲ್ಲ ಅಂತಂದಾಗ ಹುಡುಗರು ತಮಾಷೆ ಮಾಡಿದ್ರೆ, ಹುಡುಗರು ವ್ಯಂಗ್ಯ ಮಾಡಿದ್ರೆ, ವಿದ್ಯಾರ್ಥಿಗಳು ವ್ಯಂಗ್ಯದಿಂದ ನಕ್ಕರೆ ಈ ಕೆಲಸ ನನಗೆ ಒಗ್ಗೋದಿಲ್ಲ ಅಂಥೇಳಿ ಉಪಾಧ್ಯಾಯ ಬಿಟ್ಟು ಬಿಡಬಹುದು. ಹಾಗೇನಾದರೂ ಬಿಟ್ಟು ಬಿಟ್ಟರೆ ಅವನು ಯಾವುದಕ್ಕಾಗಿ ತರಬೇತಿಯನ್ನು ಪಡೆದಿದ್ನೋ ಆ ಸ್ವಭಾವಕ್ಕೆ ವಿರೋಧವಾಗಿ ಕೆಲಸ ಮಾಡ್ತಿದ್ದಾನೆ ಅಂತ ಅರ್ಥ. ಮುಂದೆ ಇದರಿಂದ ಒಬ್ಬ ಆದರ್ಶವಾದಂಥ ಉಪಾಧ್ಯಾಯ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗೋಲ್ಲ. ಅದೇ ಶಾಲೆಯಲ್ಲಿ ಬೆಲ್ಲು ಹೊಡೆಯುವಂಥ ಕೆಲಸವನ್ನ ನಾನು ಚೆನ್ನಾಗಿ ಮಾಡ್ತೇನೆ ಅಂತ ಹೇಳಿ ಉಪಾಧ್ಯಾಯ ಯಾರಾದರೂ ವೃತ್ತಿಯನ್ನ ಬಿಟ್ಬಿಡಕ್ ಸಾಧ್ಯನಾ? ಖಂಡಿತವಾಗಿಯೂ ಇಲ್ಲ. ಪ್ರತಿಯೊಬ್ಬನೂ ಕೂಡ ತನ್ನ ತನ್ನ ರೀತಿಯಲ್ಲಿ ಕರ್ಮವನ್ನು ಕ್ಷಯ ಮಾಡಿಕೊಳ್ಬೇಕಾಗಿದೆ. ಒಂದು ಸಲ ಅದನ್ನು ಚೆನ್ನಾಗಿ ವಿಮರ್ಶಿಸಿ ತೆಗೆದುಕೊಂಡ ಮೇಲೆ ಅದರ ದಾರಿಯಲ್ಲಿ ಯಾವ ಅಡಚಣೆಗಳು ಬಂದರೂ ಕೂಡ ಅದನ್ನು ಬಿಡದೆ ಮುಂದುವರಿಸಬೇಕು. ಇದೇ ಉದ್ಧಾರದ ಹಾದಿ.
ನಮ್ಮ ಸ್ವಭಾವಕ್ಕೆ ತಕ್ಕ ಕರ್ಮವನ್ನು ಮಾಡ್ತಾ ನಾವು ಗುರಿಯನ್ನ ಮುಟ್ಟದೆ ದಾರಿಯಲ್ಲೇ ಸಾಯಬಹುದು. ಆದರೆ ಅದರಿಂದ ನಮಗೆ ನಷ್ಟವಿಲ್ಲ. ಒಂದೇ ಜನ್ಮದಲ್ಲಿ ನಾವು ಗುರಿಯೆಡೆಗೆ ಹೋಗೋದಕ್ಕೂ ಆಗೋದಿಲ್ಲ. ಅದಕ್ಕಾಗಿಯೇ ದೇವರು ನಮಗೆ ಹಲವು ಜನ್ಮಗಳನ್ನು ಕೊಟ್ಟಿರುವಂಥದ್ದು. ಈ ಜನ್ಮದಲ್ಲಿ ನಾವು ಎಲ್ಲಿಗೆ ನಿಲ್ಲಿಸಿರ್ತೇವೆಯೋ ಮುಂದಿನ ಜನ್ಮದಲ್ಲಿ ಅಲ್ಲಿಂದ ನಾವು ಮುಂದೆ ಸಾಗ್ತಾ ಹೋಗಬೇಕು. ಈ ಜನ್ಮದಲ್ಲಿ ಪಡೆದದ್ದು ಯಾವುದು ನಷ್ಟವಿಲ್ಲ, ಇವೆಲ್ಲ ಕೂಡಿಕೊಳ್ಳುವಿಕೆ. ಹಾಗಾಗಿ ಸ್ವಧರ್ಮದಲ್ಲಿ ನೀನು ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ, ನೀನು ಅದರಲ್ಲೇ ಮುಂದುವರಿಬೇಕು ಅಂಥೇಳಿ ಹೇಳ್ತಾ ಇರುವಂಥದ್ದು. ಹಾಗಿದ್ಮೇಲೆ ಪರಧರ್ಮ ಅಂತಂದ್ರೇನು? ಅದನ್ನು ಭಯಂಕರ ಅಂತ ಬೇರೆ ಹೇಳ್ತಾ ಇದ್ದಾನಲ್ಲ ಕೃಷ್ಣ ಅಂಥೇಳಿ ನಾವು ಯೋಚನೆ ಮಾಡಬಹುದು. ಪರಧರ್ಮ ಅಂತಂದರೆ ಇಷ್ಟೇ. ಅನೇಕ ವೇಳೆ ನಾವು ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕ್ತೀವಿ, ಅದರಲ್ಲಿ ನಾವು ಸುಲಭವಾಗಿ ಮುಂದುವರಿಬಹುದು ಅಂಥೇಳಿ ಭಾವಿಸ್ತೀವಿ. ಉದಾಹರಣೆಗೆ, ಯಾರೋ ಒಬ್ಬ ವ್ಯಕ್ತಿ ಅವ್ರು ಮಾಡಿರುವಂಥ ವ್ಯವಹಾರಗಳಿಂದ ತುಂಬ ದೊಡ್ಡ ಶ್ರೀಮಂತ ಆದ ಅಂತ ಅಂದ್ಕೊಳ್ಳಿ. ನಾವು ಕೂಡ ಆ ಕೆಲಸವನ್ನೇ ಮಾಡಿದ್ರೆ ನಾವು ಅಷ್ಟು ದೊಡ್ಡ ಶ್ರೀಮಂತರಾಗಬಹುದು ಅಂಥೇಳಿ ನಾವು ಕೂಡ ಭಾವಿಸಿ ಅವನು ಮಾಡುತ್ತಿರುವಂಥ ವ್ಯವಹಾರವನ್ನೇ ನಮಗೆ ರೂಢಿಯಲ್ಲಿ ಇಲ್ಲದೆ ಹೋದರೂ ಕೂಡ ಅದನ್ನು ಮಾಡ್ತಾ ಹೋದರೆ, ಮತ್ತೊಬ್ಬರನ್ನ ಅನುಸರಿಸಿ ಮತ್ತೊಬ್ಬರನ್ನ ಅನುಕರಿಸಿ ಅವರ ವ್ಯವಹಾರದಲ್ಲಿಯೇ ಅವರ ಧರ್ಮದಲ್ಲಿಯೇ ನಾವು ಸಾಕ್ತಾ ಹೋದರೆ ಅದೇ ಪರಧರ್ಮ. ಪರಧರ್ಮ ಅಂತಂದರೆ ನಾವು ಉಪಾಧ್ಯಾಯ ವೃತ್ತಿಗೆ ತರಬೇತಿಯನ್ನು ಪಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡೋದಕ್ಕಾಗಲ್ಲ. ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸೋ, ಒಂದು ಕೃಷಿ ಕೆಲಸವೋ, ಮತ್ತೊಂದು ಫ್ಯಾಕ್ಟ್ರಿ ನಡೆಸುವಂಥ ಕೆಲಸವೋ, ಈ ಎಲ್ಲ ಕೆಲಸಗಳನ್ನು ಒಬ್ಬ ಉಪಾಧ್ಯಾಯ ಮಾಡಬೇಕು ಅಂದರೆ ಸಾಧ್ಯನಾ? ಇಲ್ಲ. ನಾವು ಯಾವುದಕ್ಕೆ ತರಬೇತಿಯನ್ನು ಪಡೆದಿರ್ತೀವೋ, ಒಬ್ಬ ಕೃಷಿಕ ಹುಟ್ಟಿದಾಗಿನಿಂದಲೂ ಕೂಡ ಕೃಷಿ ಕೆಲಸವನ್ನೇ ಕಲಿತಂತಹ ವ್ಯಕ್ತಿ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತೀನಿ ಅಂತಂದರೆ ಸಾಧ್ಯ ಆಗದೇ ಇರಬಹುದು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಂಥವನು ಮರುದಿನವೇ ನಾನೊಬ್ಬ ದೊಡ್ಡ ರೈತನಾಗಬೇಕು ಅಂಥೇಳಿ ಕನಸು ಕಂಡ್ರೆ ಸಾಧ್ಯ ಆಗಲ್ಲ. ಯಾವುದೇ ಒಬ್ಬ ಯಶಸ್ವಿಯಾಗಿ ನಿಂತಿದ್ದಾನೆ ಅಂತಂದರೆ ಆತ ಅದಕ್ಕೆ ಮುನ್ನ ಅದಕ್ಕೆ ಹಲವಾರು ತರಬೇತಿಯನ್ನು ಪಡೆದಿರ್ತಾನೆ, ಹಲವಾರು ಜ್ಞಾನವನ್ನು ಸಂಗ್ರಹಿಸ್ಕೊಂಡಿರ್ತಾನೆ, ಅದನ್ನು ಅನುಷ್ಠಾನಕ್ಕೆ ತಂದಿಸ್ಕೊಂಡಿರ್ತಾನೆ. ಆ ನಂತರವೇ ಅವನು ಯಶಸ್ವಿ ಅಂಥೇಳಿ ಅನ್ನಿಸ್ಕೊಳ್ಳುವಂಥದ್ದು. ಹಾಗಾಗಿ ಪರಧರ್ಮ ಅಂತಂದರೆ ತನ್ನದಲ್ಲದ ಇಚ್ಛೆಯ ಕೆಲಸವನ್ನೇ ನಾವು ಪರಧರ್ಮ ಅಂತ ಹೇಳ್ತೀವಿ. ಮತ್ತೊಂದು ದೃಷ್ಟಿಕೋನದಲ್ಲಿ ಹೇಳಬೇಕು ಅಂತಂದರೆ, ಒಬ್ಬ ಹುಡುಗ ಚಿತ್ರಕಲೆಯಲ್ಲಿ ಪ್ರಾವೀಣನಾಗಿರ್ತಾನೆ. ಆದರೆ ಅವನ ಚಿತ್ರಕಲೆಯನ್ನು ಬಿಟ್ಟು ನೀನು ಭರತನಾಟ್ಯದಲ್ಲಿ ನೀನು ಮುಂದುವರಿಬೇಕು ಅಂತಂದರೆ ಅವನಿಗೆ ಚಿತ್ರಕಲೆ ಅನ್ನುವಂಥದ್ದು ಸ್ವಧರ್ಮ, ಭರತನಾಟ್ಯ ಕಲೆ ಎಂದರೆ ಅದು ಪರಧರ್ಮ.
ಎರಡೂ ಕಲೆಯೇ ಆಗಿರ್ಬೋದು, ಆದರೆ ಚಿತ್ರಕಲೆಯಲ್ಲಿ ಅವನ ಸ್ವಧರ್ಮದಲ್ಲಿ ಅವನು ಅತ್ಯಂತ ಯಶಸ್ಸನ್ನು ಪಡೆಯುವಂಥ ಒಬ್ಬ ವ್ಯಕ್ತಿಗೆ ನಾವು ಭರತನಾಟ್ಯದಲ್ಲಿಯೇ ನೀನು ಪ್ರವೀಣನಾಗಬೇಕು ಅಂತ ಹೇಳಿ ಬಿಟ್ಟರೆ ಪರಧರ್ಮ ತುಂಬ ಭಯಂಕರವಾಗಿರುತ್ತೆ ಆ ಹುಡುಗನಿಗೆ. ಹಾಗಾಗಿ ಅವರವರ ಸ್ವಭಾವಕ್ಕನುಗುಣವಾಗಿ ಮಾಡುವಂಥ ಕಾರ್ಯವೇ ಸ್ವಧರ್ಮ. ಅವರ ಸ್ವಭಾವವನ್ನು ಬಿಟ್ಟು ಮತ್ತೊಂದು ಕ್ಷೇತ್ರವನ್ನು ಆಯ್ಕೆ ಮಾಡಿ ಅಲ್ಲಿ ನಾನು ಪ್ರಾವೀಣ್ಯತೆಯನ್ನು ಪಡಿಬೇಕು ಅಂತ ಹೇಳಿ ದುಸ್ಸಾಹಸಕ್ಕೆ ಕೈ ಇಟ್ಟರೆ ಅದೇ ಪರಧರ್ಮ. ಹಾಗಾಗಿ ಅಂಥ ಸ್ವಧರ್ಮ ಮತ್ತು ಪರಧರ್ಮಗಳ ತಿಳಿವಳಿಕೆಯನ್ನು ಬೆಳೆಸಿಕೊಂಡು ನಾವು ಕಾರ್ಯಕ್ಷೇತ್ರಕ್ಕೆ ಕಾಲಿಡುವಂಥದ್ದು ಅತ್ಯಂತ ಸಮಂಜಸವಾದಂಥ ಕೆಲಸ ಅನ್ನುವಂಥದ್ದೇ ಕೃಷ್ಣನ ಮಾತು. ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಮುಂತೋದಿದಂತೆ ಗಿಣಿ ನುಡಿಯುವುದು ಅದನದನೆ, ಮುಂತೋದಿದಂತೆ ಗಿಣಿ ನುಡಿಯುವುದು ಅದನದನೆ, ಸಾರತರ ಹೊಸ ಕಲಿಕೆಗೆಡೆಯಿಲ್ಲ ಅಲ್ಲಿ, ಮೊದಲು ಭಾವಿಸಿ ನೋಡು ನಂಬು ನೀ ಅದ ಬಳಿಕ, ಅರಿತು ನಡೆವುದೇ ಲೇಸು ಮುದ್ದುರಾಮ, ಅರಿತು ನಡೆವುದೇ ಲೇಸು ಮುದ್ದುರಾಮ. ಗಿಣಿ ಹೇಗಿರುತ್ತೋ ಅದನ್ನದನ್ನೇ ಮತ್ತೆ ಹಾಗೆ ನುಡಿಯುತ್ತೆ. ಹಾಗಾಗಿ ಹೊಸ ಕಲಿಕೆಗೆ ಎಡೆಯಿಲ್ಲ. ಹಾಗಾಗಿ ಮೊದಲು ನಾವು ಭಾವಿಸ್ಬೇಕು, ಅರಿತ್ಕೊಳ್ಬೇಕು, ತಿಳಿದುಕೊಳ್ಬೇಕು, ತರಬೇತಿಯನ್ನು ಪಡಿಬೇಕು, ನಂತರ ಅದನ್ನು ನಂಬಬೇಕು, ನಂಬಿದಂತೆ ನಾವು ನಡೆಯಬೇಕು. ಹಾಗಾಗಿ ಅರಿತು ನಾವು ನಮ್ಮ ಸ್ವಧರ್ಮಗಳಲ್ಲಿ ನಡೆಯುವುದೇ ಲೇಸು ಎಂಬುದನ್ನು ಮುದ್ದುರಾಮ ಕೂಡ ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.